ರೈತನ ಗೋಳು ಕೇಳೋರು ಯಾರು? ಕಲ್ಲಂಗಡಿ ಬೀಜದಲ್ಲಿ ಮೋಸ ಹೋದ ರೈತ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ರೈತರೊಬ್ಬರು ಕಲ್ಲಂಗಡಿ ಬೀಜದಲ್ಲಿ ಕಂಪನಿಯವರಿಂದ ಮೋಸ ಹೋಗಿದ್ದಾರೆ. ನಿಡಗುಂದಿ ಪಟ್ಟಣದ ರೈತ ಟಿವಿವಿ ಆಂಜನೇಯ ರೆಡ್ಡಿ ಎನ್ನುವವರು 4 ಎಕರೆ ಹೊಲದಲ್ಲಿ ತಾವು ಬೆಳೆಯಬೇಕಾಗಿದ್ದು ಕಲ್ಲಂಗಡಿ ಹಣ್ಣುಗಳು. 2 ಎಕರೆ ಬಾಹುಬಲಿ ಎಂಬ ಬೀಜದ ಕಂಪನಿ ಹೆಸರು. ರೈತ ಇದನ್ನು ಹಾಕಿ ಒಳ್ಳೆಯ ಕಾಯಿಗಳನ್ನು ಬೆಳೆದು ಅಲ್ಪ ಸ್ವಲ್ಪ ಆದಾಯವನ್ನು ಪಡೆಯುತ್ತಿದ್ದಾನೆ. ಆದರೆ ಇನ್ನೂ 2 ಎಕರೆ ಬೇರೆ ಕಂಪನಿಯ ಬೀಜದಲ್ಲಿ ಮೋಸ ಹೋಗಿರುವುದರಿಂದ ಕಲ್ಲಂಗಡಿ ಬೆಳೆ ಒಳ್ಳೆಯ ರೀತಿ ಬೆಳೆದು ತದನಂತರ ಹೂವು ಕಾಯಿ ಬಿಡುವ ಸಮಯದಲ್ಲಿ ನೀರಿದ್ದರೂ ಕೂಡ ಆ ಬೆಳೆಯು ಒಣಗಿ ಹೋಗುತ್ತದೆ. ಕಂಪನಿಯವರಿಗೆ ಕೇಳಿದರೆ ಬೀಜದ ಗ್ಯಾರಂಟಿ ಇಲ್ಲ ಎಂದು ಬೇಜವಾಬ್ದಾರಿಯಿಂದ ಮಾತನಾಡುತ್ತಾರೆ ಎಂದು ರೈತರ ಆರೋಪವಾಗಿದೆ. ಟಿವಿವಿ ಆಂಜನೇಯ ರೆಡ್ಡಿ ಇವರಿಗೆ ಒಟ್ಟು 7 ಲಕ್ಷ ಖರ್ಚು ವೆಚ್ಚ ಆಗಿರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ರೈತನಿಗೆ ಪರಿಹಾರ ನೀಡುವಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ರೈತನಿಗೆ ಸಂಬಂಧಿತ ಅಧಿಕಾರಿಗಳು ಪರಿಹಾರ ಒದಗಿಸಿಕೊಡುವಲ್ಲಿ ಕ್ರಮ ಕೈಗೊಳ್ಳುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ರೈತನಿಗೆ ಬರಬೇಕಾದ ಸರ್ಕಾರದ ಸಹಾಯಧನಕ್ಕಾಗಿ ರೈತ ಅಂಗಲಾಚಿದ್ದಾನೆ.
18 ವರ್ಷದಿಂದ ಈ ಹೊಲ ಮಾಡಾಕತ್ತೀನಿ ರೀ ನಾನು.
ಹ್ಞೂ.
ಈಗ ಕಲ್ಲಂಗಡಿ ಹಚ್ಚಿದ್ವು ರೀ.
ಹ್ಞೂ.
ಕಲ್ಲಂಗಡಿ ಕಂಪ್ನಿಯವ್ರು ನವನಿ ಸೀಡ್ಸ್ ಅವ್ರು ಬಂದು ನಮ್ಗೆ ಬೀಜ ಕೊಟ್ಟಾರ. ಬ್ಯಾಡ ಅಂತಂದ್ರೂ ಬಂದು ಬೀಜ ಕೊಟ್ಟಾರ ರೀ. ಬೀಜ 4000 ರೂಪಾಯಿ ಒಂದು ಪ್ಯಾಕೆಟ್ ರೀ, 6 ಪ್ಯಾಕೆಟ್ ಕೊಟ್ಟಾರ ರೀ.
ಹ್ಞೂ.
6 ಪ್ಯಾಕೆಟ್ದಾಗ ಒಳ್ಳೆ 2400 ರೂಪಾಯಿ ಬಿಲ್ ಹಾಕೊಂಡು ಬಂದ್ಯಾರ ರೀ. ಅವು ರೊಕ್ಕ ಕೊಡಾಗ ನೋಡ್ಕೊಂದಿನಿ ರೀ. ನೋಡ್ಕೊಂಡಾಗ ಬಿಲ್ಲು ಯಾಕಪ್ಪ 2400 ರೂಪಾಯಿ ಒರಿಜಿನಲ್ ಬಿಲ್ ಕೊಡೋಕೆ ತಯಾರಾಗಿಲ್ಲ, ಹಿಂಗೆ ಯಾಕೆ ಕೊಟ್ಟಾರ ಅಂತಂದ್ರೆ ಒಳ್ಳೆ ಹೋಗಿ 24,000 ರೂಪಾಯಿ ಬಿಲ್ ತೊಗೊಂಬಂದು ಕೊಟ್ಟಾರ ರೀ.
ಹ್ಞೂ.
ಕೊಟ್ಟಿನ ಮೇಲೆ ಬೀಜ ತೊಗೊಂಡು ಅವ್ರಿಗೆ ಇದು ರೊಕ್ಕ ಕೊಟ್ಟಿದ್ದೀನಿ ರೀ. ರೊಕ್ಕ ಕೊಟ್ಟಾಗ ಹಾರ್ವೆಸ್ಟಿಂಗ್ ಇದು ಬೀಜ ಯಾವ್ದೈತ್ರಿ ಅದು ಹೆಸ್ರು ನೋಡ್ಬೇಕು ರೀ ಅವ್ರ ಹೆಸ್ರು.
ಹ್ಞೂ.
ಸರ್ ಬೀಜ ಕೊಟ್ಟಾರ ರೀ. ಬೀಜ ಕೊಟ್ಟ ಮೇಲೆ ಹಿಂಗೆ ಫೇಲ್ ಆಗಾಕತ್ತು ಸರ, ಬರ್ರಿ ಅಂತಂದೆ ಅಂದಿರ್ರಿ. ಅವರು ನಾಳೆಗೆ ಬರ್ತೀನಿ ನಾಳೆಗೆ ಬರ್ತೀನಿ 15 ದಿವಸ ಮುಂದಕ್ಕೆ ಬಂದ್ಬಿಟ್ಟಾರ ರೀ.
ಹ್ಞೂ.
ಮುಂದಕ್ಕೆ ಬರೋಕೆ ತಯಾರಾಗಿಲ್ಲ ರೀ.
ಹ್ಞೂ.
ನಾನು ಕಂಪ್ನಿ ಮೇಲೆ ಕೇಸ್ ಹಾಕ್ತೀನಿ ಅಂತಂದ್ರೆ ಅವ್ರು ವಿಸಿಟ್ಗೆ ಬಂದಾರ.
ಹ್ಞೂ.
ವಿಸಿಟ್ಗೆ ಬಂದು ನೋಡ್ಕೊಂಡಾರ. ಇದೇ ಪಡ್ದಾಗ ಬಾಹುಬಲಿ ಬೀಜನ ಹಚ್ಚಿದ್ದೀನಿ ರೀ, ಫೇಲ್ ಆಗ್ಯಾವ್ರಿ.
ಹ್ಞೂ.
ಒಂದೊಂದು ಸಾಯಕತ್ತು ಸರ್, ಏನು ಮಾಡ್ಬೇಕಂತಂದ್ರೆ ವಿಸಿಟ್ಗೆ ಬಂದಾಗ ಏ ಇಲ್ರಿ ಒಂದೊಂದು ಮರಿ ಬಾಹುಬಲಿ ಹಚ್ಚಕತ್ತೀನಿ ಅಂದ್ರೆ ಹಚ್ಚ್ರಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರಿ.
ಹ್ಞೂ.
ಆ ಹಚ್ಚಿದ ಮೇಲೆ ರೀ ಅವರು ಬಂದ್ಯಾರ್ರಿ. ಬಂದು ನೋಡ್ಕೊಂಡಾರ್ರಿ. ನೋಡ್ಕೊಂಡಾಗ ಕಂಪ್ನಿಯವ್ರು ಏನು ರೆಸ್ಪಾನ್ಸ್ ಇಲ್ರಿ.
ಹಾಂ, ನವನಿ ಸೀಟು ಈಗ ಹಾಳಾಗಿದೆ.
ನವನಿ ಸೀಡ್ಸ್. ಹಾಂ, ಹಾಳಾಗಿದ್ರಿ. ಅದ್ರಾಗನೇ
ಅಂದ್ರೆ ಬಾಹುಬಲಿ ಸಿಗದಿದೆ.
ಬಾಹುಬಲಿ ಹಚ್ಚಿದಿ ಕಾಯ ಚೆನ್ನಾಗಿ ಬಂದಿದ್ರಿ, ಸೆಟ್ಟಿಂಗ್ ಚೆನ್ನಾಗಿ ಬಂದಿದ್ರಿ.
ಹ್ಞೂ.
5-5 kg 6-6 kg ಕಾಯಿ ಆಗ್ಯಾವ್ರಿ.
ಹ್ಞೂ. ಹ್ಞೂ.
ಅವರು ನೋಡ್ಕೊಂಡಾರ್ರಿ. ಕಂಪ್ನಿಯವರು ರೆಸ್ಪಾನ್ಸ್ ಇಲ್ಲ ಅಂತಂದ್ರೆ ಹೆಂಗ್ರಿ ಸರ್, ಮರಿ ರೈತರಿಗೆ ಹಿಂಗೆ ಹಿಂಗೆ ಮೋಸ ಮಾಡಿ ಬೀಜ ಕೊಟ್ಟಂದ್ರೆ ಪ್ರಾಬ್ಲಮ್ ಬರ್ತದಂತ ಹೇಳಿದೇನೆ ಅವ್ರಿಗೆ.
ಹ್ಞೂ.
ಹೇಳಿದ ತಕ್ಷಣ ಕಂಪ್ನಿಯವ್ರ ಜೋಡಿ ಮಾತಾಡ್ತೀನಿ, 4 ದಿವ್ಸ ತಡ್ರಿ, 5 ದಿವ್ಸ ತಡ್ರಿ, 6 ದಿವ್ಸ ತಡ್ರಿ ಅಂದ್ರೆ ಏನು ಕೇಸ್ ಮಾಡಬೇಡ್ರಿ, ನಾವು ಏನಾನ ಮಾಡಿರ್ತೀವಿ ರೀ, ಮಾಡಿಕೊಡ್ತೀವಿ ರೀ, ರೈತರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದಾನ ಅವ್ನು ಬೀಜ ಕೊಟ್ಟವ.
ಹ್ಞೂ. ಹ್ಞೂ
ಈಗ ನಾನೇನು ಮಾಡೇನಿ ರೀ, ಗೌರ್ಮೆಂಟು ಬಸವನ ಬಾಗೇವಾಡಿ ತೋಟಗಾರಿ ಇಲಾಖೆಯವ್ರು ಕೂಡ ಒಂದು ಅರ್ಜಿ ಕೊಟ್ಟು ಬಂದಿದ್ದೀನಿ ರೀ 22 ತಾರೀಕು.
ಹ್ಞೂ
ಅವ್ರು 22 ರಾತ್ರಿ ಸಂಜೆ ತನಕ ನೋಡ್ರಿ ನಾನು ಮೀಟಿಂಗ್ ಅದಾನ ರೀ, ಮೀಟಿಂಗ್ನಾಗ ಇದ್ದೀವಿ ರೀ, ನಿಮ್ಮ ವಿಷಯ ಮಾತಾಡ್ಕೊಂತೀವಿ ಅಂದಾರ ರೀ. ಮರು ದಿವಸ ಯಾಕ್ರಿ ಸರ್ ಏನು ರೆಸ್ಪಾನ್ಸ್ ಇಲ್ಲ ಅಂತಂದ್ರೆ, ಇಲ್ರಿ ಅವ್ರೇನು ರೆಸ್ಪಾನ್ಸ್ ಇಲ್ಲ, ನಾನೇನು ಮಾಡ್ಬೇಕು ರೀ ನಾವು ಅಂದಾರೆ. ನಾನೇನು ಮಾಡ್ಬೇಕಂದ್ರೆ ಮರಿ ರೈತರಿಗೆ ಬೀಜ 24,000 ರೂಪಾಯಿ ಬೀಜ ಕೊಟ್ಟು ನನಗೇನು ಮಾತಾಡೋಕ್ಕಾಗೋದಿಲ್ಲ ಅಂದ್ರೆ ಹೆಂಗೆ ರೀ ಸರ್, ಕಂಪ್ನಿಯವ್ರು ಬರ್ಬೇಕಾದ್ರೆ ವಿಸಿಟಿಗೆ ಬರ್ಬೇಕು, ನೋಡ್ಕೋಬೇಕು ಹೊಲ ಅಂತಂದೇನು ರೀ.
ಹ್ಞೂ
ಏ ದೋ ನಂಬರ್ ಬೀಜ ಕೊಟ್ಟಾರಂತ ನಾನು ಬೈದೇನು ರೀ ಸರ್. ಬೈತಂದ್ರೆ ಅವ್ರು ಏನಂದಾರೆ, ಇಲ್ರಿ ನೀವು ಏನಾನ ಮಾಡ್ಕೊಂತೀವಿ ಮಾಡ್ಕೊಡ ಅಂತ ಅಂದಾರೆ. ಆಯ್ತು, ಚಲೋ ಅಗ್ಗಿ ಕೊಟ್ಟಾರ.
ಹ್ಞೂ ಹ್ಞೂ ಈಗ ಅದು ಹಾಳಾಗಿದ್ದು?
ಹಾಳಾಗಿದೆ ನವನಿ ಸೀಡ್ಸ್ ರೀ. ಅವರೇ ಕಂಪ್ನಿಯವರೇ ನಮ್ಮ ಮನೆ ಹತ್ರಕ್ಕೆ ಬಂದು ಕೊಟ್ಟು ಹೋಗ್ಯಾರ ಅವ್ರು.
ಹ್ಞೂ ಹ್ಞೂ
ನಾನು ಬ್ಯಾಡ ಅಂತಂದ್ರೂ ಕೊಟ್ಟೋಗ್ಯಾರ್ರಿ. ನಿಮ್ಮ ನಾವು ಜವಾಬ್ ಇರ್ತೀನಿ ಅಂತ ಕೊಟ್ಟೋಗ್ಯಾರ್ರಿ. ಈಗ ರೆಸ್ಪಾನ್ಸ್ ಇಲ್ಲ, ಜವಾಬ್ ಇಲ್ಲ, ನೀವು ರೆಸ್ಪಾನ್ಸ್ ಇಲ್ರಿ. 4 ದಿವ್ಸ ತಡ್ರಿ, 5 ದಿವ್ಸ ತಡಿ ಅಂದಾರ್ರಿ. ಅದ್ರಾಗ ಅರ್ಧ ಹೊಲ ಹೋಗ್ಯದ್ರಿ. ಅರ್ಧ ಹೊಲದಾಗ 40 ಟನ್ ಆಗಿದ್ರಿ ಇದು ಬಾಹುಬಲಿ.
ಹ್ಞೂ ಹ್ಞೂ
ಹಾಂ ರೀ, ಬಾಹುಬಲಿ F1 ಅಂತಾರೆ ಇದು ಬೀಜ.
ಏನಂದರು?
ಕಂಪ್ನಿಯವ್ರು ಬಂದಿಲ್ರಿ.
ಹಾಂ.
ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬಸವನ ಬಾಗೇವಾಡಿಗೆ ಒಂದು ಅರ್ಜಿ ಕೊಟ್ಟು ಬಂದಿದ್ದೀನಿ ರೀ.
ಹ್ಞೂ
ಅವರು ವಿಸಿಟಿಗೆ ಬಂದು ನೋಡ್ಕೊಂಡು ಹೋಗ್ಯಾರ್ರಿ. ಸೈಂಟಿಸ್ಟ್ಗಳು ಬಂದಾರ್ರಿ ಇವತ್ತು.
ನಿಮ್ಮದು ರಿಪೋರ್ಟ್ ಬಂದಿಲ್ಲ ಇನ್ನೂ?
ಏನೋ ಬರ್ತದ್ರಿ, ನಾ ನಾಳೆ ನಾಡ್ದು ಕೊಡ್ತಾರ.
ಯಾವುದು?
ಈಗ ಮೊನ್ನೆ ಟೆಸ್ಟ್ ಹಂಗೆ ನಾನು ಮಾಡ್ಸೇನ್ರಿ. ಮಾಡಿಸಿದ ಮೇಲೆ ನಾನು ಕಲ್ಲಂಗಡಿ ಹಚ್ಚಿದ್ದೀನಿ.
ಇಲ್ಲಿ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಈಗ?
ಹಾಂ, ಹೊಸಪೇಟೆ ಸರ್ ಇದು.
ಹಾಂ, ಹೊಸಪೇಟೆ.
ಒಂದು ವಾರ ಜಾಸ್ತಿ ಬರುತ್ತೆ ಸರ್ ನಾಳೆಗಿಟ್ರೆ.
ಹ್ಞೂ ಹ್ಞೂ.
15 ದಿವಸ ರೀ ಮಿನಿಮಮ್.
15 ದಿನವರೆಗೆ ಬರುತ್ತೆ ಸರ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.